ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಬೇಬಿ ಬೆಟ್ಟದ danagalajatre ಇದ್ದೀನಿ. ನೋಡ್ತಾ ಇದ್ದೀರಾ, ಹಾಲು ಹಲ್ಲಿನ ಕರುಗಳು ತುಂಬಾ ಮುದ್ದಾಗಿದೆ.
ಕರುಗಳು.
ಬನ್ನಿ, ಯಾರ್ದು ಅಂತ ಕೇಳೋಣ. ಸರ್ ನಮಸ್ತೆ.
ನಾವು ಪಾಂಡವಪುರ ತಾಲೂಕು ಬೇವನಕುಪ್ಪೆ ದೊಡ್ಡಕೆಂಚೇಗೌಡರ ಮಗ ನಡ್ಕೆರೇಗೌಡರು ನಾವು.
ಹಾ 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 ಓಕೆ. ಸೊ ಎಷ್ಟು ದಿನ ಆಯ್ತು ಸರ್ ತಂದು?
ನಾವು 3 ತಿಂಗಳಾಯ್ತು.
ಎಷ್ಟು ವರ್ಷದಿಂದ hallikar ಸಾಕ್ತಾ ಇದ್ದೀರಾ?
ನಾವು 40 ವರ್ಷದಿಂದ ಸಾಕ್ತಾ ಇದ್ದೀವಿ. ನಮ್ಮ ಅಪ್ಪನ ಕಾಲದಿಂದ hallikar ಸಾಕೋದು.
ಹಾ,
ನಾವು ಈ jate 40 ವರ್ಷದಿಂದ ಮಾಡ್ತಾ ಇದ್ವಿ.
40 ವರ್ಷದಿಂದ jate ಮಾಡ್ತಾ ಇದ್ದೀರಾ.
ಹಾ ಹಾ
40 ವರ್ಷದಿಂದ ಬೇಬಿ ಬೆಟ್ಟದ jate ಮಾಡ್ತಾ ಇದ್ದಾರಂತೆ ನೋಡಿ, ಎಷ್ಟು ಅನುಭವ ಇರ್ಬೋದು ಅವ್ರಿಗೆ ಜಾತ್ರೆಯ ಬಗ್ಗೆ. ಇದು ಸರ್ ಹಾಲಲ್ಲಿನ ಕರುಗಳು ಏನ್ ಬೆಲೆ ಹೇಳ್ತಾ ಇದ್ದೀರಾ?
ಹಾ ಅಲ್ಲೇ ಅಲ್ಲಿಂದ ಕತ್ಗಳು. ಇವು 7 ಲಕ್ಷ ಹೇಳ್ತಾ ಇದ್ದೀವಿ.
7 ಲಕ್ಷ.
ಹಾ,
ಅಂದ್ರೆ ಈಗ 7 ಲಕ್ಷ ಹೇಳಂತದ್ದು ಈ ಒಂದು ಕರುಗಳಲ್ಲಿನ ವಿಶೇಷತೆ ಸರ್?
ವಿಶೇಷ ಅಂದ್ರೆ ಇವು ಒಳ್ಳೆ ಜಾತಿ, ಒಳ್ಳೆ ಕೂಟ ಅವೆ, ಬೆಳವಣಿಗೆ ಚೆನ್ನಾಗಿ ಬರ್ತಾ ಇದ್ದಾವೆ.
ಹಾ
ಅದರಿಂದ ಇವಕ್ಕೆ ಬೆಲೆ ಜಾಸ್ತಿ.
ಬಣ್ಣ, ಮೈಕಟ್ಟು, ಕೂಟ ಚೆನ್ನಾಗಿದೆ, ಲಕ್ಷಣ ಎಲ್ಲ ಚೆನ್ನಾಗಿದೆ, ಮುಖ ಲಕ್ಷಣ.
ಕೂಟ ಚೆನ್ನಾಗಿದೆ. ಹಾ, ಲಕ್ಷಣ ಅದು.
ಸೊ ಹಾಗಾಗಿ 7 ಲಕ್ಷ ಹೇಳ್ತಾ ಇದ್ದೀರಾ.
ಹಾ,
ಆ ಬೆಲೆಗೆ ಬರ್ತಾ ಇದ್ದಾರಾ ಸರ್?
7 ಲಕ್ಷ ಕೊಟ್ಟಿದ್ದೀವಿ.
ತಗೊಂಡಾಯ್ತಾ ಆಲ್ರೆಡಿ?
ಹಾ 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 ಇದು ಮೈಸೂರು ಪಕ್ಕ ಕಾಮಕೆರೆ ಉಂಡಿ
ಯಾರು ತಗೊಂಡಿದ್ದಾರೆ? ಹಾ ಹಾ, ಯಾರ ಹೆಸರು?
darshan ಅಂದ್ಬಿಟ್ಟು
ಹಾ ಹಾ ಓಕೆ.
darshan ಅಂತ.
ಹಾ, darshan.
ಕಾಮನ್ ಕೆರೆ ಉಂಡಿ darshan ಅಂದ್ಬಿಟ್ಟು ತಗೊಂಡು
ಸೊ ಮೈಸೂರ್ ಹತ್ರ ಯಾವ್ದು?
ಕಾಮಕೆರೆ ಉಂಡಿ.
ಹಾ, darshan ಅವರು ತಗೊಂಡಿದಾರಂತೆ ಈ ಒಂದು ಕರುಗಳನ್ನ 7 ಲಕ್ಷಕ್ಕೆ. ಹಾಲು ಹಲ್ಲಿನ ಕರುಗಳು. ಸೊ ದೊಡ್ಡದಾದ್ರೆ ತುಂಬಾ ಚೆನ್ನಾಗಾಗುತ್ತೆ. ಮೈ ಬಣ್ಣ ಆಗಿರ್ಬೋದು, ಮೈಕಟ್ ಆಗಿರ್ಬೋದು, ಮುಖ ಲಕ್ಷಣ, ಕೂಟ ಎಲ್ಲ ತುಂಬಾ ಚೆನ್ನಾಗಿದೆ. ಹಾಗಾಗಿ ಈ ಒಂದು ಬೆಲೆಗೆ ಮಾರಾಟ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. jatre ಬಗ್ಗೆ ಏನ್ ಹೇಳ್ತೀರಾ ಸರ್?
jatre ಬಗ್ಗೆ ವರ್ಷ ವರ್ಷ ದಿನೇ ದಿನೇ ಬೇರೆ ಬೇರೆ ಕಾರ್ಯಕ್ರಮ ನಡೆದು jatre ಜೋರ ಮಾಡ್ಕೊಂಡು ಬೆಳೆಸ್ಕೊಯ್ತಾರೆ.
40 ವರ್ಷಗಳಿಂದ ನೋಡ್ಕೊಂಡ್ ಬರ್ತಾ ಇದ್ದೀರಾ.
ಮೊದಲು 40 ವರ್ಷದಲ್ಲಿ ಈ ತರ ಇರಲಿಲ್ಲ.
ಹಾ ಹಾ
ಮರನೆರಲ್ಲಿ ಕಟ್ಕೊಂಡು jatre ಮಾಡ್ಕೊಯ್ತಿದ್ರು.
ಹಾ
ಪ್ರೈಸ್ ಸ್ಟಾರ್ಟ್ ಆದ್ಮೇಲೆ ದಿನೇ ದಿನೇ ಮದುವೆ ಆಗೋದು, ಕಬಡ್ಡಿ ಎಲ್ಲ ಆಟ ನಡೆದು ದಿನೇ ದಿನೇ ಎಲ್ಲ ದಿನೇ ದಿನೇ ನಡ್ಕೊಯ್ತಾ ಇದೆ, ಇಂಪ್ರೂವ್ ಆಯ್ತಾ ಇದೆ.
ಹಾ ಹಾ ಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲ. ಆಗಿನ ಕಾಲದಲ್ಲೆಲ್ಲ ಹೆಂಗಿರ್ತಿತ್ತು ಸರ್ ಜಾತ್ರೆಗಳು?
ಜಾತ್ರೆಗಳು ಆಗಿಂದಿಲ್ಲ, ಅಂಗಡಿಗಳು ಬರ್ತಿದ್ದೋ, ಪೂಜೆ ಮಾಡಿಸ್ಕೊತಿದ್ದೋ, ವ್ಯಾಪಾರ ಮಾಡ್ಕೊಯ್ತಿದ್ದೋ.
ಹಾ
ಈಗ ವ್ಯಾಪಾರ ದನ ಸಾಕೋರು ಕಮ್ಮಿ ಆದ್ರು, ಅದಕ್ಕೆ ದನಿನ ರೇಟ್ ಜಾಸ್ತಿ ಆಯ್ತು.
ಹಾ ಸೊ ಅವಾಗೆಲ್ಲ ನಿಮ್ಗೆಲ್ಲ ಜಾತ್ರೆಗಳು ಬರ್ತಿದೆ ಅಂದ್ರೆ ಖುಷಿ ಅಂತ ಅನ್ಸುತ್ತೆ ಅಲ್ವಾ?
ಖುಷಿ ಹಳ್ಳಿ ಜನಗಳಿಗೆ 4 ದಿನ ಬೇಜಾರು ಕಳ್ಕೊಂಡು ಹೋಗ್ಬೋದು ಅಂತ ಬರ್ತಿದ್ರು.
jatre ಬರುತ್ತೆ, ಮೋಜು ಮಸ್ತಿಗಳಂದ್ರೆ ನಿಮ್ಗೆ ಜಾತ್ರೆಗಳೇ.
ಇದು
ಸೊ ಈಗ ಖುಷಿ ಅಂತ ಅನ್ಸ್ತಾ ಇರುತ್ತೆ ನಿಮ್ಗೆ ಅವಾಗ.
ನಾವು ಒಂದ್ ವಾರ ಇಲ್ಲಿ ಬೇಜಾರು ಕಳ್ಕೊಂಡು ಸಂತೋಷ ಪಡಿಸ್ಕೊಂಡು jatre ಮಾಡ್ಕೊಯ್ತೀವಿ.
ಹಾ, ಮಾಡ್ಕೊಂಡು ಹೋಗ್ತಾ ಇರ್ತೀರಾ, ತುಂಬಾ ಖುಷಿ ಅಂತ ಅನ್ಸುತ್ತೆ.
ಹಾ ಹಾ
ಈ ವರ್ಷದ jatre ಬಗ್ಗೆ ಏನ್ ಹೇಳ್ತೀರಾ?
ಈ ವರ್ಷ ಅಂದ್ರೆ ಈ ವಿಶೇಷ ಐದು ಐದು ಪ್ರೈಸ್ ಇಡ್ತಿದ್ರು. ಈ ಫಸ್ಟ್ ಹಾಲು ಅಲ್ಲಿ ನೌಕ ಹತ್ತು ಜೊತೆಗೆ, ಕಡೆಯಲ್ಲಿ ನೌಕೆ 10 ಜೊತೆಗೆ ಪ್ರೈಸ್ ವಿಶೇಷ ಮಾಡವ್ರೆ ಎರಡು ಎರಡು ಜೊತೆಗೆ.
ಓಕೆ, ಈಗ ಇದನ್ನ ಕಮಿಟಿಗೆ ಹಾಕಿ ಆಮೇಲೆ ಅವ್ರು ಕೊಡೋದಾ?
ಹಾ, ಕಮಿಟಿ ಮುಗಿದಾದ್ಮೇಲೆ ಅವ್ರಿಗೆ ಇಟ್ಕೊಡೋದು.
ಪ್ರೈಸ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ ಇದೆ.
ಹಾ, ಅದೇ. ಹಾ,
ಅವ್ರ ಹ್ಯಾಟ್ರಿಕ್ ಇರೋ ತರ ಪ್ರತಿ ವರ್ಷನೂ ತಗೊಂತಾನೆ ಇದ್ದಾರೆ, ಯಾವ
ಹಾ,
ನಾವು ಪ್ರತಿ ವರ್ಷನೂ
ವರ್ಷನೂ ಸೋಲೇ ಇಲ್ಲ ಅವ್ರಿಗೆ.
ಪ್ರತಿ ವರ್ಷನೂ ಹಾಲು
ತಗೋತೀವಿ, ನಾವು ಯಾವ ವರ್ಷ ಇಲ್ಲ.
ಪ್ರತಿ ವರ್ಷನೂ ಆಯ್ತಾ ಇದೆ ಮೇಡಮ್ ಇವ್ರಿಗೆ.
ಸಾಮಾನ್ಯವಾಗಿ ಹಾಲಲ್ಲೇ ಸಾಕದಾ?
ನಾವು ಹಾಲಲ್ಲೂ ಅವು ನಮ್ಮವೆ ನಾಲ್ಕಲ್ಲು.
ಹಾ ಹಾ ಹಾ, ಸಾಕ್ತೀರಾ?
ಹಾ, ಕೆಲ್ಸಕ್ಕೆ ಬೇರೆ ಮನೇಲಿ ಮಡಿಕೊಂಡಿರ್ತೀವಿ ಅವ, ಇವು ಸಾಕ್ತೀವಿ, ಅವು ಮಡ್ತೀವಿ.
ಹಾ ಹಾ,
ಅಲ್ಲಿ ಒಂದೊಂದ್ ಪ್ರೈಸ್ ಬಂದೇ ಬರ್ತದೆ ವರ್ಷ ವರ್ಷ.
ಪ್ರತಿ ವರ್ಷ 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 ಬರ್ತದೆ.
ಒಂದೇ ಖುಷಿ ಅಂತ ಅನ್ಸುತ್ತೆ.
ಹಾ ಹಾ.
ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನಮ್ಮ
ಏನ್ ಸರ್?
ರೈತರುಗಳಿಗೆ hallikar ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವು hallikar ಸಾಕ್ಬೇಕು, ಹಸುಗಳು ಮಡಗ್ಬೇಕು ಮನೆಯಲ್ಲಿ.
ಹಾ.
ಅವು ಕರು ಹಾಕ್ತವೆ, ನಾಟಿ ಹಸುಗಳು ಸಾಕಿದ್ರೆ ಬಾಬಾ, ಆ ಕರ ಸಾಕಿದ್ರೆ ಅವೇ ಇಂಪ್ರೂವ್ ಆದ್ರೆ ದುಡ್ಡು ರೈತರಿಗೆ ಆಯ್ತವೆ. ಈಗ ರೈತರೇ ಕಮ್ಮಿ ಆಗೋದ್ರು ಹಸುಗಳು ಕರುಗಳು ಸಾಕದ ಜನ. ಹಿಂದೆ ಪ್ರತಿಯೊಂದು ಮನೇಲೂ ಒಂದ್ ಜೊತೆ ದನ ಇರ್ತಿದ್ದ. ಈಗ ಟ್ರ್ಯಾಕ್ಟರ್ ಬಂದ್ಮೇಲೆ ಅವಕ್ಕೆ ಖರ್ಚು ಜಾಸ್ತಿ ಬರ್ತವೆ ಅಂತ ಕೆಲವರು ಸಾಕಲ್ಲ.
ಹಾ.
ನಾವು ನಮಗೆ ಸಂತೋಷ ಆದಲ್ಲ, ನಾವು ಸಾಕ್ತೀವಿ.
ಹಾ, ತುಂಬಾ ಖುಷಿ ಆಯ್ತು ಸರ್.
ಹಾ
ನೀವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಿ? ಬನ್ನಿ ಸರ್.
ಸರಿ, ಸ್ವಲ್ಪ ಲುಂಗಿ ಬಿಡಿ ಕೆಲಸಕ್ಕೆ.
ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
jatre ಉತ್ತಮವಾಗಿ ನಡೀತಾ ಇದೆ.
ಈ babyjatre ಉತ್ತಮವಾಗಿ ನಡೀತಾ ಇದೆ. ಪ್ರತಿ ವರ್ಷಕ್ಕಿಂತ ಅತಿ ಹೆಚ್ಚು ದನಗಳು ಈ ಜಾತ್ರೆಗೆ ಬಂದಿದ್ದಾವೆ. ವಿಶೇಷವಾಗಿ ಈ ಪ್ರೈಸ್ಗೋಸ್ಕರನೇ ಈ ಜಾತ್ರೆನಲ್ಲಿ ದುಡ್ಡಿನ ಬೆಲೆ ಇಲ್ದಿರನೇ 5, 6, 7, 8, 10 ಲಕ್ಷ ತನಕ ದನ ತಗೊಂಡಿದ್ದಾರೆ. ಎಲ್ಲ ಜಾತ್ರೆಗಿನ್ನ ಇದು ವಿಶೇಷವಾಗಿ ಇದೆ. ವ್ಯಾಪಾರ ಕಮ್ಮಿ ಇದ್ರೂನು jatre ಮಾತ್ರ ಭಾರಿ ಚೆನ್ನಾಗಿದೆ. ಈ ಜಾತ್ರೆಗೆ ಈ MLA ಆಗಿರ್ಬೋದು, ಒಬ್ರು ಅಧಿಕಾರಿಗಳಾಗಿರ್ಬೋದು, ಭಾರಿ ವಿಶೇಷವಾಗಿ ಕಾಳಜಿ ತೋರಿಸ್ಬಿಟ್ಟು ಈ ಜಾತ್ರೆನ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಪ್ರತಿ ಒಂದನ್ನು ನೀರು ಮತ್ತೆ ವಿದ್ಯುತ್ ಶಕ್ತಿ ಎಲ್ಲಾ ತರದಲ್ಲೂ ಅನುಕೂಲ ಮಾಡಿದ್ದಾರೆ. ಡಾಕ್ಟ್ರು ಮತ್ತೆ ಎಲ್ಲಾರು ಚೆನ್ನಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎಲ್ಲಾ ಜಾತ್ರೆನಲ್ಲೂ ಇದೇ ತರ ಮಾಡ್ಲಿ ಅನ್ನೋದು ನಮ್ಮ ಆಸೆ. ಆದ್ರೆ ಕೆಲವು MLAಗಳಿಗೆ ಕಾಳಜಿನೇ ಇಲ್ಲ ಇದ್ರ ಬಗ್ಗೆ. ಇಲ್ಲಿ ಪುಟ್ಟಣ್ಣಯ್ಯನವರು ಇವಾಗ ಅವ್ರ ಮಗ ಮಾಡ್ತಾ ಇದ್ದಾರೆ. ಇದಕ್ ಮುಂಚೆ ಪುಟ್ಟರಾಜು ಅವ್ರು ಇದ್ರು, ಅವ್ರು ಹಾಕಿರೋ ಫೌಂಡೇಶನ್ ಭಾರಿ ಚೆನ್ನಾಗಿದೆ.
ಓಕೆ,
ಅದನ್ನ ನೋಡ್ಕೊಂಡು ಮುಂದಿನ ಬರೋ ಪೀಳಿಗೆಗೆ MLAಗಳಾಗ್ಲಿ ಇನ್ನೊಬ್ರು ಅಧಿಕಾರಿಗಳಾಗ್ಲಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಭಾರಿ ಚೆನ್ನಾಗಿದೆ ಈ jatre ಮಾತ್ರ. ಕರ್ನಾಟಕದಲ್ಲಿ ಒಂದನೇ jatre ಅಂತ ಹೇಳಕ್ ಇಷ್ಟಪಡ್ತೀವಿ ನಾವು.
ತುಂಬಾ ಸೌಕರ್ಯಗಳೆಲ್ಲ ತುಂಬಾ ಚೆನ್ನಾಗಿದೆ, ಎಲ್ಲಾ ಸೌಲಭ್ಯಗಳನ್ನು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಎಲ್ಲಾ ಜಾತ್ರೆಗಳಲ್ಲೂ ಇದೇ ರೀತಿ ಕೊಟ್ರೆ ಜನರು ಇನ್ನೂ ತುಂಬಾ ಖುಷಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾರೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಪಟ್ಟು ಎಲ್ಲಾ ರೈತರು ಕೂಡ ಜಾತ್ರೆಗೆ ಬಂದಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ದನಗಳನ್ನ ಹಾಕಿದ್ದಾರೆ ಜಾತ್ರೆಗೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಆ ಕಮಿಟಿ ಕೂಡ ಈ ಬಾರಿ ಸಾಕಷ್ಟು ಕಮಿಟಿನಲ್ಲಿ ಪ್ರೈಸ್ ಅನ್ನ ಇಟ್ಟಿರೋದ್ರಿಂದ ರೈತರಿಗೆ ತುಂಬಾ ಖುಷಿಯಿಂದ ಹೋಗ್ತಾರೆ ಅಂತ ಅನ್ಸುತ್ತೆ ಪ್ರೈಸ್ ಗಳನ್ನ ತಗೊಂಡು. Thank you so much sir. ನಿಮ್ಮಂತ ಹಿರಿಯರು ಇಷ್ಟು ವರ್ಷಗಳಿಂದ ಜಾತ್ರೆಗಳನ್ನ ಮಾಡ್ಕೊಂಡು ಬೆಳೆಸ್ಕೊಂಡ್ ಬರ್ತಾ ಇದ್ದಾರೆ.
ನಮಸ್ಕಾರ.
ಇದರಿಂದ ನಮ್ಮ ಜಾತ್ರೆಗಳು ಕೂಡ ಉಳಿತಾ ಇದೆ.
ಹೌದೌದು,
ನಮ್ಮ ಯಂಗ್ಸ್ಟರ್ಸ್ ಕೂಡ ನೀವೆಲ್ಲ ಒಂದ್ ರೀತಿ ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೋದು. ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಒಂದು hallikar ಪ್ರೀತಿಯನ್ನು ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ sir. Thank you, thank you.
thank you, thank you.